Hello, good morning guys. ನಾನು ನಿಮ್ಮ ಕಾರ್ತಿಕ್ ಬೆಟಗೇರಿ ಅಲ್ಲ, ನಾನು ನಿಮ್ಮ TRAVEL MINDS. S, ನನ್ನ ಯೂಟ್ಯೂಬ್ನ ನೇಮ್ ಚೇಂಜ್ ಆಗಿದೆ. ತುಂಬ ದಿವಸ ಆದಮೇಲೆ ಯೂಟ್ಯೂಬ್ಗೆ ಕಾಲಿಡ್ತಾ ಇದ್ದೀನಿ. ಇವತ್ತು ಒಂದು ರೈಡ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಅಂದರೆ ಜೋಗ ಹೋಗ್ತಾ ಇದ್ದೀವಿ. ಶಿವಮೊಗ್ಗದಿಂದ ನೂರ ಐದು ಕಿಲೋಮೀಟ್ರ್ ಆಗುತ್ತೆ. ವಯಾ ಸಾಗರ್ ಹೋಗಬೇಕು. ಬೆಳಗ್ಗೆ ಐದು ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡ್ವಿ. ಈಗಾಗಲೇ ಎಂಟೊಂಬತ್ತು ಗಂಟೆ ಆಗೋಗ್ಬಿಟ್ಟಿದೆ. ಸ್ವಲ್ಪ ಹೊರಡೋದು ಲೇಟ್ ಆಯಿತು. ನೋಡೋಣ ಬನ್ನಿ ಹೇಗಿರುತ್ತೆ ರೈಡ್ ಅಂತ. Let's begin.
ಇಲ್ಲ, ಸಾಕಪ್ಪ. ಶ್ರಮಜೀವಿಗಳು. ಓ ಶೀಟ್, ಫುಲ್ ಫುಲ್ ಫಾಗ್. ಹುಳ ಹಪ್ಟೆ ಹಾವು ಹಲ್ಲಿ ಬರಲ್ಲ, ರೋಡ್ ಮಧ್ಯೆ ಜನ ಬಂದ್ರೆ ಕಷ್ಟ. ಅಣ್ಣ ತಡಿ ಅಣ್ಣ. ಹೌದು, ಇಲ್ಲ ಅಲ್ಲ, ಹಾಕಿದ್ದೀನಿ. ಸಖತ್ ಫಾಗ್ ಇದೆ, ಬಟ್ ಅಲ್ಲಿ ಫಾಲ್ಸ್ ವ್ಯೂ ಹೆಂಗ್ ಕಾಣಿಸುತ್ತೆ ಗೊತ್ತಿಲ್ಲ.
ಕಾಣುತ್ತಪ್ಪ ದೇವ್ರೇ.
ಅಯ್ಯಯ್ಯ, ಬಂತು ಜೋಗ್ ಫಾಲ್ಸ್. ಇಲ್ಲಿಂದ ಈ ಕಡೆಗೂ ಹೋಗ್ಬೋದು, ಅದೇ ಬ್ರಿಡ್ಜಿಂದ ಈ ಕಡೆ, ಫ್ರಂಟ್ ವ್ಯೂ ಈ ಕಡೆನೆ.
ಫ್ರಂಟ್ ವ್ಯೂ ಕಾಣಿಸುತ್ತೆ.
ಇಲ್ಲ ಫಾಗು ಇದೆ ಬ್ರಿಡ್ಜು. ಏ ಫಾಗಿದೆ ಕಣೆ, ತುಂಬಾ ಫಾಗಿದೆ. ಬಂದಿದ್ದೀವಿ ಜೋಗ್ ಫಾಲ್ಸ್ಗೆ finally.
ಬರ್ತಿಲ್ಲ. ಭಾರಿ ವ್ಯಾಪಾರ ಮಾಡ್ತಿರಲ್ಲ
Welcome to Jog Falls. ಇವತ್ತೊಂದು ಬೇಜಾರು ಅಂದ್ರೆ ವೀಕೆಂಡ್. ಅಯ್ಯೋ ಕೇಳ್ತೀರ.
ಸೆಕ್ಯೂರಿಟಿ ಜನ ಸಾಗರ.
ಜನ ನೋಡಿ ಯಪ್ಪ, ಇಲ್ಲೇ ಮನೇಲಿರೋಕ್ಕಾಗಲ್ಲ, ಸುಮ್ಮನೆ ಬರೋದಕ್ಕೆ
ಅಣ್ಣ ಅಣ್ಣ ಹೇಳ್ತೀರಾ? ಎಲ್ಲಿ ಆಯ್ತಾ? ಹಾ ಹೋಗೋಣ, ಏನ್ ಮಾಡ್ತಿದ್ದೀರಾ?
ಇಲ್ಲ ಅಲ್ಲ.
ಆರಾಮ್. ಜೋಗ್ ಫಾಲ್ಸ್ ಜಾತ್ರೆನೂ ಗೊತ್ತಾಗ್ತಿಲ್ಲ. ಜಾತ್ರೆ ಜಾತ್ರೆ ಜೋಗ್ ಫಾಲ್ಸ್ ಜಾತ್ರೆ. ನಾವು ಹೋಗಿ ಹೋಗಿ ಭಾನುವಾರ ಬಂದಿದ್ದೀವಲ್ಲ, ವಿಧಿ ಇಲ್ಲ ನಮಗೆ, ಏನು ಮಾಡೋಕ್ಕೆ ಸಾಧ್ಯ.
ಮತ್ತೆ ಇನ್ ಯಾವತ್ ಬರಕ್ ಸಾಧ್ಯ? ಆಕ್ಚುಲಿ ಇದು ಪಾರ್ಕಿಂಗ್ ಎಂಟ್ರಿ ತರ ಇಲ್ವಾ ಇದು?
ಭಾನುವಾರ ಭಾನುವಾರ ಒಳ್ಳೆ ಕಮಾಯಿ, ಯಾಕಂದರೆ ತಲೆಗೆ ಹತ್ತು ರೂಪಾಯಿ ಟಿಕೆಟ್ ಆದ್ರೆ
That's way better actually. ಇದು ಟೂರಿಸ್ಟ್ ಸ್ಪಾಟ್ ಅಲ್ಲ, ಅದಕ್ಕೆ
ಹಾಂ ಹತ್ತು ರೂಪಾಯಿ ಆ್ಯಕ್ಚುಲಿ ಭಾರಿ ಕಮ್ಮಿನೇ ಇಲ್ಲಿ. ಎಲ್ಲ ಕಡೆ ಒಂದು ನಲ್ವತ್ತು ಐವತ್ತು ಅರವತ್ತೆಲ್ಲ ಕಿತ್ಕೋತಾರೆ.
ಜಾಸ್ತಿ ಮಾಡ್ಬಿಡ್ತಾರೆ ಈಗ ನಿಮ್ಗೆ ಹೇಳೋದು. ಯಾವ ಯಾವ್ದು ಯಾವ ಯಾವ ಹೆಸರು ಏನ್ ಕತೆ ಅಲ್ಲೆಲ್ಲ ಬಿಡಲ್ವಾ ಕೆಳಗೆ?
ಹಾಂ ಜನ ತಿಕ್ಲು ಅನ್ನೋದು ಇದಕ್ಕೆ. ಅಲ್ಲಿ ಹಾಕ್ಯಾರ ಗ್ರಿಲ್ಲು, ಬಂದವಳು ಇಲ್ಲಿ ಬಂದ್ಕೊಂಡು ಇಲ್ಲಿ ತಬ್ಕೊಂಡು ಫೋಟೋ ಬೇರೆ.
ಆ್ಯಕ್ಚುಲಿ ಫ್ರಂಟ್ ವ್ಯೂಯಿಂದ ಹೋದ್ವಿ, ಅಲ್ಲೇನು ಜನ ಫೋಟೋ ತೆಕ್ಕೊಳ್ಳೋದ್ರಲ್ಲೇ ತುಂಬ ಬ್ಯುಸಿಯಾಗಿದ್ದರು. ನಮಗೆ ಅಷ್ಟೊತ್ತು ಕ್ಲೀನಾಗಿ ನಿಂತ್ಕೊಂಡು ನೋಡಲಿಕ್ಕೆ ಟೈಮ್ ಆಗಲಿಲ್ಲ. ವ್ಯೂ ಚೆನ್ನಾಗಿ ಸಿಕ್ತು, ಫಾಗ್ ಅವಾಗವಾಗ ಬಂದು ಕ್ಲಿಯರ್ ಆಗ್ತಿತ್ತು. ಆದರೂ ಏನು ಮಾಡ್ತೀರಾ, ಫೋಟೋ ಹುಚ್ಚಲ್ಲಿ ನಮಗೆ ಸ್ವಲ್ಪ ಬೇಗನೆ ಬರಬೇಕಾಯ್ತು. ಈಗ ಬ್ಯಾಕ್ ಸೈಡಿಂದ, ಅಂದರೆ ಈಗ ಫಾಲ್ಸ್ ಏನಿದೆ ಅದು ಬೀಳೋ ಜಾಗ ಏನಿತ್ತು ಆ ಜಾಗಕ್ಕೆ ಬಂದಿದ್ದೀವಿ. ಏನಿಲ್ಲ, ಆ ಕಡೆಯಿಂದ ಒಂದು ಹಿಂದೆ ಬಂದ ತಕ್ಷಣ ಒಂದು ಬ್ರಿಡ್ಜ್ ಸಿಗತ್ತೆ ಜೋಗದಿಂದ ಹಿಂದೆ ಬಂದ ತಕ್ಷಣ. ಅಲ್ಲಿಂದ ನೆಕ್ಸ್ಟು ಲೆಫ್ಟ್ ತಗೊಂಡ ತಕ್ಷಣ ಈ ಪಾಯಿಂಟಿಗೆ ಬರುತ್ತೆ, ಎರಡು ಪಾಯಿಂಟು. ನಾವೇನು ಆಗ ನೋಡಿದ್ವೋ ಅದು ಫಾಲ್ಸ್ನ ಎದುರುಗಡೆ, ಅಂದರೆ ಫ್ರಂಟ್ ವ್ಯೂ. ಇವಾಗ ನೋಡಿದ್ವು ಫಾಲ್ಸ್ ಬೀಳೋ ಕಡೆಯಿಂದ ಬ್ಯಾಕ್ ವ್ಯೂ. ಏನು ಓ ಇಲ್ಲಿ ಜಾಸ್ತಿ ಇದಾವ ನನಗ. ಏನೇ ನಿನ್ನ ಹತ್ರ ಬಂದರೆ ಹಿಡ್ಕೋ. ಅಲ್ಲಿ ಶನಿವಾರ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ತೀಯಾ, ತಿಳ್ಕೊಂಡ್ರೆ ಹೆದ್ರದ್ದ.
ಸ್ವಚ್ಛತೆಯಿಂದ
ಏನಂದರೆ ಈ ಟೂರಿಸ್ಟ್ ಪ್ಲೇಸಸ್ ಯಾವಾಗ ತುಂಬ ಪಾಪ್ಯುಲಾರಿಟಿ ಪಡೆಯುತ್ತೋ ಆವಾಗ ಇಷ್ಟೇ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ನಮ್ಮ ಥರನೇ ಎಲ್ಲರೂ ಬಂದಿರ್ತಾರೆ, ಯಾರನ್ನೂ ದೂರಂಗೂ ಇಲ್ಲ.
ಹಾ, ಮತ್ತೆ
ಆದರೆ ಕೆಲವ್ರು ಬೇಕಂತ ಓವರಾಗಿ ಮಾಡ್ತಾರೆ. ಅದು ಸ್ವಲ್ಪ ನಿಜವಾಗಿ ವ್ಯೂ ಮಾಡೋಕ್ಕೆ ದೂರದಿಂದ ಎಲ್ಲೆಲ್ಲಿಂದ ಬಂದವರಿಗೆ ತೊಂದರೆ ಆಗುತ್ತೆ. ಇದು ನೋಡು, ತುಂಬ ಚೆನ್ನಾಗಿದೆ. ಹಾಂ, ಅಲ್ಲಿಗೆ ಜೋಗ್ ಫಾಲ್ಸ್ನ ವ್ಯೂ ಮಾಡಿದ್ವಿ ಇವತ್ತು. ಚೆನ್ನಾಗಿತ್ತು ವ್ಯೂ, ತುಂಬ ಚೆನ್ನಾಗಿತ್ತು. ಯಾಕಂದರೆ ಫಾಲ್ಸು ನೀರು ಸಖತ್ತಾಗಿದೆ, ಹಾಗೆ ಫಾಗ್ ಸ್ವಲ್ಪ ಕಮ್ಮಿ ಇದೆ, ಮಳೆ ಸ್ವಲ್ಪ ಬಿಟ್ಟು ಬಿಟ್ಟು ಮಳೆ ಬರ್ತಾ ಇದೆ. ಸೊ ಒಳ್ಳೆ ಎಂಜಾಯ್ ಮಾಡ್ಬೋದು.
ಬಟ್ ಜನನೇ ಜಾಸ್ತಿ, ಅದೊಂದೇ ಪ್ರಾಬ್ಲಮ್ಮು. ಯಾರ್ಯಾರು jog falls ನೋಡಿಲ್ಲ, ಸಾ ಶಿವಮೊಗ್ಗದಿಂದ ನೂರ ಐದು ಕಿಲೋಮೀಟ್ರು, ಸಾಗರದಿಂದ ಇಪ್ ಹೆಚ್ಚು ಕಮ್ಮಿ ಇಪ್ಪತ್ತೇಳು ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಅನ್ಸುತ್ತೆ. ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.